ನಮಸ್ಕಾರ. ಎ ಸಿ ರೂಮಿನೊಳಗೆ ನಿಂತಿದ್ರೂ ಬೆವರುತ್ತಿರುವೆ. ನನ್ನ ಹೃದಯ ನನಗೆ ಕೇಳುವಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿದೆ. ಅರಿವನ್ನು ಮೀರಿ ಸುರಿಯುತ್ತಿದ್ದ ಕನ್ನಹನಿಗಳು ತೊಟ್ಟಿರುವ ದುಪ್ಪಟವನ್ನು ತೋಯಿಸಿವೆ. ರಾಕೇಶ್ನ ತೋಳನ್ನು ಒತ್ತಿ ಹಿಡಿದಿರುವ ನನ್ನ ಕೈಗಳು ಅದುರುತ್ತಿರುವುದು ನನಗೆ ತಿಳಿಯುತ್ತಿದೆ. ಕಿವಿಗಳು ಡಾಕ್ಟರ್ ಮಾತುಗಳಿಗಾಗಿ ಎದುರು ನೋಡುತ್ತಿವೆ. We need to take her into I C U immediately. ಸ್ಟೆಥೋಸ್ಕೋಪನ್ನು ಅಮ್ಮನ ಎದೆಗೆ ಮುಟ್ಟಿಸುವ ಮೊದಲೇ ಈ ಮಾತುಗಳನ್ನು ಕೇಳಿ ನನ್ನ ಗಾಬರಿ ಇನ್ನೂ ಜಾಸ್ತಿಯಾಯಿತು. Looks like it's an attack ಎಂದು ಪಕ್ಕದಲ್ಲಿಯೇ ನಿಂತಿದ್ದ ಜೂನಿಯರ್ ಡಾಕ್ಟರ್ನ ಕಿವಿಯಲ್ಲಿ ಪಿಸುಗುಟ್ಟಿದ್ದು ನನಗೆ ಕೇಳಿಸಿತು. ಅಮ್ಮನ ಮುಗ್ಧ ಮುಖ ತೆರೆಯಲು ಪ್ರಯತ್ನಿಸುತ್ತಿರುವ ಆ ಕಣ್ಣುಗಳ ನೋಡಿ ನನ್ನ ಹೃದಯವು ಹಿಂಡಿದಂತೆನಿಸಿತು. ನಿನ್ನೆ ತಡರಾತ್ರಿ ಮನೆಗೆ ಬಂದಾಗ ಅಮ್ಮ ನನಗೆ ಕಾಯುತ್ತಿದ್ಲು. ಸುಮ್ಮನೆ ಕಾದು ಆಯಾಸ ಮಾಡ್ಕೊಳ್ಬೇಡ, ಆರಾಮವಾಗಿ ಮಲಗಿರಬಾರ್ದಾ ಎಂದು ದಿನಾ ಹೇಳಿದ್ರೂ ಅವಳ ಕಿವಿಗೆ ಹೋಗಿದ್ದು ಮಾತ್ರ ನಾಲ್ಕಾಣೆ. ಡೈನಿಂಗ್ ಟೇಬಲ್ನಲ್ಲಿ ನನಗಾಗಿ ತಟ್ಟೆ ರೆಡಿ ಮಾಡುತ್ತಿದ್ದವಳನ್ನು ಕಂಡು, ಆಫೀಸ್ನಲ್ಲಿ ನನ್ನ ಊಟ ಆಯಿತು, ಮೀಟಿಂಗ್ ಇದ್ದುದರಿಂದ ಪಿಜ್ಜಾ ತರಿಸಿ ಎಲ್ಲರೊಟ್ಟಿಗೆ ತಿಂದೆವು ಎಂದಾಗ ಗೊಣಗಿಕೊಳ್ಳುತ್ತಾ ಎಲ್ಲವನ್ನೂ ಮುಚ್ಚಿಟ್ಟು ಮೆಟ್ಟಿಲುಗಳು ಏರಿ ತನ್ನ ಕೋಣೆ ಸೇರಿಕೊಂಡಳು. ನಿಧಾನವಾಗಿ ಅವಳು ಹೋದತ್ತ ಕಣ್ಣು ಹಾಯಿಸಿದೆ. ಅಮ್ಮ ಸೊರಗಿದ್ದಾಳೆ ಅನಿಸಿತ್ತು. ನಿದ್ದೆ ಇಲ್ಲದೆ ನನಗಾಗಿ ದಿನಾ ಅದೇಕೆ ಕಾಯುತ್ತಾಳೋ ಎಂದು ಮನಸ್ಸಿನಲ್ಲಿಯೇ ಬೈದುಕೊಂಡೆ. ಈಗೀಗ ಅಮ್ಮ ಮತ್ತು ನನ್ನ ಮಧ್ಯೆ ಪ್ರತಿ ವಿಷಯಕ್ಕೂ ಮನಸ್ತಾಪ. ನಾನು ಏನು ಹೇಳಿದ್ರೂ ಅವಳಿಗೆ ಅದು ಸರಿ ಅನಿಸದು. ನಾನು ಎಲ್ಲವನ್ನು ಪ್ರಾಕ್ಟಿಕಲ್ ಚೌಕಟ್ಟಿನೊಳಗೆ ಮಾತನಾಡಿದರೆ ಅವಳು ಭಾವನೆಗಳ ಮೇಳದೊಳಗೆ ಇಳಿದೇ ಯೋಚಿಸ್ತಾಳೆ. ಹಳೆ ಕಾಲದವಳು ಎಂದುಕೊಂಡು ನಾನು ತಲೆಕೆಡಿಸಿಕೊಳ್ಳಲು ಹೋಗಿಲ್ಲ. ಎಲ್ಲದಕ್ಕೂ ಸರಿ ಬಿಡು ಎನ್ನುವುದೊಂದೇ ನನ್ನ ಉತ್ತರ. ಆಮೇಲಿನದು ನನಗೆ ಹೇಗೆ ಅನಿಸ್ತದೋ ಹಾಗೆ ಮಾಡುವೆ. ಮೂವತ್ತು ದಾಟಿದೆ, ಬೇಗ ಮಕ್ಕಳ ಬಗ್ಗೆ ಯೋಚಿಸಿ, ಇಲ್ಲದಿದ್ದರೆ ಮುಂದೆ ತೊಂದರೆಯಾದೀತು. ಹೆಣ್ಣಿನ ಮೈ ತುಂಬಿಕೊಳ್ಳುವುದು ತಾಯಿಯಾದಾಗಲೇ ಕಣೆ ಮೋನಿಕಾ. ಅಮ್ಮ ಎನ್ನುವ ಕೂಗು ಕೊಡುವ ಸಂತಸ ತಿಂಗಳಿಗೊಮ್ಮೆ ಲಕ್ಷ ಸಂಬಳ ಎನಿಸುವುದನ್ನು ಮೀರಿದ್ದು. ಹೆಂಡತಿಯಾದವಳು ಗಂಡ ಮನೆಗೆ ಬರುವ ಮುನ್ನವೇ ಮನೆ ಸೇರಿ ಮಹಾಲಕ್ಷ್ಮಿಯ ಹಾಗೆ ಕಂಗೊಳಿಸುತ್ತಾ ಅವನು ಬಂದಾಗ ಬಾಗಿಲು ತೆರೆಯಬೇಕು. ಆಗ ಮಾತ್ರ ಹೆಣ್ಣು ಎನ್ನುವ ಪದಕ್ಕೆ ಅರ್ಥ ಬರುವುದು. ಅವನು ಇಷ್ಟಪಟ್ಟ ಅಡುಗೆ ಮಾಡಿ ಬಡಿಸುವುದರಲ್ಲಿ ಸುಖ ಅನುಭವಿಸಿದಾಗಲೇ ತಿಳಿಯುವುದು. ಮನೆಯ ಒಪ್ಪಹೊರಣಗಳಿಗೆ ಒತ್ತು ಕೊಡದಿದ್ದರೆ ನಮ್ಮದು ಒಂದು ಜನ್ಮವೇ. ಹೀಗೆ ನಾನು ಮಾಡುವ ಎಲ್ಲ ಕೆಲಸಗಳಲ್ಲೂ ತಪ್ಪು ಹುಡುಕುವುದೇ ಅವಳ ಕೆಲಸ ಅನ್ನಿಸುತ್ತಿತ್ತು. ಅತ್ತೆ ಇಲ್ಲ ಅಂತ ಖುಷಿ ಪಡುವ ಹಾಗೆ ಇಲ್ಲ. ಅಮ್ಮನೇ ಅತ್ತೆಯಾಗಿದ್ದಾಳೆ. ಬೆಳಿಗ್ಗೆ ಹೋದವಳು ನಾನು ಮನೆಗೆ ಬರುವುದು ತಡವಾಗುತ್ತದೆ. ಅದೆಷ್ಟೇ ಪ್ರಯತ್ನಿಸಿದರೂ ಕೆಲಸ ಮುಗಿಯದು. ಅಮ್ಮ ಇರುವುದಕ್ಕೆ ಎಲ್ಲವನ್ನೂ ನೋಡಿಕೊಳ್ಳುವಳು. ಕೆಲಸದವಳು ಬಂದು ಕಸ ಮುಸುರೆ ಮಾಡಿ ಹೋಗುವಳು. ಅಮ್ಮನಿಗೆ ತಾನೇ ಅಡುಗೆ ಮಾಡಬೇಕೆನ್ನುವ ಹಠ. ನನಗೂ ರಾಕೇಶ್ನಿಗೂ ಹೊತ್ತೊತ್ತಿಗೆ ಊಟ ತಿಂಡಿ ನೋಡಿಕೊಳ್ಳುವಳು. ಅಮ್ಮನ ಅಕ್ಕರೆಯಲ್ಲಿ ಎಂದಿಗೂ ನಾನು ಚಿಕ್ಕವಳೇ ಅನಿಸಿಬಿಡುತ್ತದೆ. ಅಮ್ಮ ನನ್ನದೇ ಪಡಿಯಚ್ಚು, ಅಲ್ಲ ನಾನು ಅಮ್ಮನದೇ ಪಡಿಯಚ್ಚು. ನನ್ನದೇ ಕಣ್ಣುಗಳು, ಮೂಗು, ತೊಂಡೆ ಹಣ್ಣಿನಂಥ ತುಟಿಗಳು. ಅವಳ ನೋಡಿದಾಗ ನಾನೇ ನನ್ನ ಕಣ್ಮುಂದೆ ಓಡಾಡಿದಂತೆನಿಸುತ್ತದೆ.
ನನ್ನ ಕಣ್ಣೆದುರಿನ ಕನ್ನಡಿ ಅವಳು. ಬಹುಶಃ ನನ್ನ ನೋಡಿ ಅವಳಿಗೂ ಆಗನಿಸದೇ ಇರದು. ನಮ್ಮಿಬ್ಬರಿಗೂ ಇರುವ ವ್ಯತ್ಯಾಸ ಒಂದೇ, ನಾನು ತುಂಬ ಪ್ರಾಕ್ಟಿಕಲ್, ಅವಳು ಎಮೋಷನ್ಗಳಿಗೆ ಎಮೋಷನ್ ಬರಿಸುವಷ್ಟು ಎಮೋಷನಲ್ ಫೂಲ್. ನಮ್ಮನ್ನು ಬೇಬಿ ಸಿಟ್ಟಿಂಗ್ನಲ್ಲಿ ಬಿಟ್ಟು ಹೋಗಬೇಕು ಎನ್ನುವ ಒಂದೇ ಕಾರಣಕ್ಕೆ ಸಿಂಡಿಕೇಟ್ ಬ್ಯಾಂಕಿನ ಮ್ಯಾನೇಜರ್ ಗಿರಿಯನ್ನು ಬಿಟ್ಟು ನನ್ನ ಮತ್ತು ತಂಗಿ ದೀಪಿಕಳ ಹಾರೈಕೆಯಲ್ಲಿ ತೊಡಗಿದಳು. ಹಾಗೆಲ್ಲ ಬೇಬಿ ಸಿಟ್ಟರ್ ಅಂತ ಯಾರಿಗೂ ಮನೆ ಒಪ್ಪಿಸಿ ಹೋಗುವ ಕಾಲವಲ್ಲ. ಅಲ್ಲೊಂದು ಇಲ್ಲೊಂದು ಹೆಸರಿಗೆನ್ನುವಂತೆ ಬೇಬಿ ಕೇರ್ ಸೆಂಟರ್ಗಳಿದ್ದವು. ಆದರೆ ಹ್ಞೂ ಅಮ್ಮ ಅದನ್ನು ಒಪ್ಪಲೇ ಇಲ್ಲವಂತೆ. ನಾನು ಕೆಲಸಕ್ಕೆ ಹೋಗದಿದ್ದರೆ ಗಂಡನ ಒಂದೇ ಸಂಬಳದಲ್ಲಿ ಮನೆ ನಡೆಸುವುದರಲ್ಲಿ ಸ್ವಲ್ಪ ಕಷ್ಟವಾಗಬಹುದು. ಅದನ್ನು ನಾನು ಹೇಗೋ ನಿಭಾಯಿಸಬಹುದು. ಆದರೆ ಹೆಣ್ಣು ಜನ್ಮದ ಕುರುಹೇ ತಾಯ್ತನ, ಲಾಲನೆ ಪಾಲನೆ, ಅದಕ್ಕೆ ಮೋಸ ಮಾಡಲಾರೆ ಎಂದು ಮನೆ ಮನದ ಒಡತಿಯಾದಳು. ಅಂದಿನಿಂದ ಅಮ್ಮನಿಗೆ ನಮ್ಮಿಬ್ಬರ ಹೊರತು ಜಗತ್ತೇ ಇಲ್ಲದಾಯಿತು. ಅಪ್ಪನದು ಯಾವಾಗಲೂ ಟ್ರಾನ್ಸ್ಫರ್ ಆಗುವ ಕೆಲಸವಾದ್ದರಿಂದ ನಾವು ಮೂವರು ಬ್ಯಾಂಗ್ಳೂರಿನಲ್ಲಿಯೇ ಸೆಟಲ್ ಆದೆವು. ಅಪ್ಪ ಕೆಲಸ ಎಲ್ಲೋ ಅಲ್ಲಿ ಇರ್ತಿದ್ರು. ತಿಂಗಳಿಗೋ ಎರಡು ತಿಂಗಳಿಗೋ ಮೂರ್ನಾಲ್ಕು ದಿನ ಬಂದು ಹೋಗ್ತಿದ್ರು. ಅಮ್ಮ ಅಪ್ಪನ ಪ್ರೀತಿಯನ್ನು ಸುರಿದು ನಮ್ಮನ್ನು ಬೆಳೆಸಿದಳು. ಆಗಿನಿಂದಲೇ ಒಂಟಿಯಾಗಿ ಮನೆಯನ್ನು ನಮ್ಮನ್ನು ನಿಭಾಯಿಸಿದ್ದ ಅವಳು ಅಪ್ಪ ಹೋದ್ಮೇಲೆ ಬಂದ ಪೆನ್ಷನ್ ಗ್ರ್ಯಾಚ್ಯುಯಿಟಿ ದುಡ್ಡಿನಲ್ಲಿ ನಮ್ಮನ್ನು ಓದಿಸಿ ಮದುವೆಯನ್ನೂ ಮಾಡಿದಳು. ಅಮ್ಮ ತನ್ನ ಕೋಣೆ ಸೇರಿಕೊಂಡ ಮೇಲೆ ನಾನು ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡೆ. ರಾಕೇಶ್ ಮಲಗಿದ್ದವ ಸದ್ದಿಗೆ ಮಗ್ಗುಲು ಬದಲಾಯಿಸಿದ. ಕಿಟಕಿಯ ಹೊರಗೆ ಸಾವಿರಾರು ನಕ್ಷತ್ರಗಳು ಕನಸುಗಳನ್ನು ಹಂಚಲು ಮಿನುಗುತ್ತಿದ್ದವು. ಜೋಗುಳ ಹಾಡುವಂತೆ ಬ್ಯಾಂಗ್ಳೂರಿನ ವಾಹನಗಳು ಹಾಗೊಮ್ಮೆ ಹೀಗೊಮ್ಮೆ ಸದ್ದು ಮಾಡುತ್ತಿದ್ದವು. ದಣಿದಿದ್ದ ದೇಹ ಹಾಸಿಗೆ ಸಿಕ್ಕೊಡನೆ ನಿದ್ರೆಗೆ ಜಾರಿತು. ಏನೋ ಸದ್ದಾಯಿತು ಎಂದು ಬೆಳಗಿನ ಜಾವ ರಾಕೇಶ್ ಅಲ್ಲಾಡಿಸಿದಾಗಲೇ ಎಚ್ಚರವಾದದ್ದು. ದಡಬಡಾಯಿಸಿಕೊಂಡು ಬಂದು ನೋಡಿದಾಗ ಅಮ್ಮ ಮಂಚದಿಂದ ಕೆಳಗೆ ಬಿದ್ದು ಎದ್ದು ಕೂರಲು ಹರಸಾಹಸ ಪಡುತ್ತಿದ್ದಳು. ನಾನು ರಾಕೇಶ್ ಮೇಲೆತ್ತಿ ಹಾಸಿಗೆ ಮೇಲೆ ಕುಳ್ಳಿರಿಸಿದಾಗಲೂ ಅಮ್ಮ ಅದೇನೋ ಹಿಂಸೆ ಪಡುತ್ತಿದ್ದಳು. ಎಷ್ಟು ಕೇಳಿದರೂ ಅವಳ ಮಾತಿನ ಪ್ರಯತ್ನ ಸಫಲವಾಗಲೇ ಇಲ್ಲ. ನನಗ್ಯಾಕೋ ಭಯವಾಗತೊಡಗಿತು. ರಾಕೇಶ್, ಬೇಗ ನಡಿ, ನಂಗ್ಯಾಕೋ ಗಾಬರಿ ಆಗ್ತಿದೆ ಎಂದು ಅಮ್ಮನ ಕೈಗಳನ್ನು ಇಬ್ಬರು ಹೆಗಲ ಮೇಲೆ ಹಾಕಿಕೊಂಡು ಕಾರಿನಲ್ಲಿ ಕೂರಿಸಿದೆವು. ಅಮ್ಮ ಇನ್ನೂ ನೋವನ್ನು ನುಂಗುವ ಹಾಗೆ ಎದೆಯುಸಿರು ಬಿಡಲು ಪ್ರಯತ್ನಿಸುತ್ತಿದ್ದಳು. ಅವಳನ್ನು ತೊಡೆಯ ಮೇಲೆ ಹಾಕಿಕೊಂಡು ಎದೆಯನ್ನು ನೆವರಿಸುತ್ತಾ ಸಮಾಧಾನಪಡಿಸಲು ನಾನು ಎನಗುತ್ತಿದ್ದೆ. ಅಮ್ಮ ಮಾತನಾಡಮ್ಮ, ಏನಾಗ್ತಿದೆ ಹೇಳು ಎಂದು ಗೋಗರೆಯುತ್ತಿದ್ದೆ. ಅಮ್ಮ ಏನೋ ಹೇಳಲು ಪ್ರಯತ್ನಿಸಿ ಸೋಲುತ್ತಿದ್ದಳು. ಮತ್ತಷ್ಟು ಗಾಬರಿ ಭಯದಿಂದ ನನ್ನ ಕೈಕಾಲುಗಳು ನಡುಗುತ್ತಿದ್ದವು. ಕಾರನ್ನು ಡ್ರೈವ್ ಮಾಡ್ತಿದ್ದ ರಾಕೇಶ್, ಗಾಬರಿ ಆಗ್ಬೇಡ, ಇನ್ನೇನೋ ಹಾಸ್ಪಿಟಲ್ ಬಂತು ಎಂದು ಹೇಳ್ತಿದ್ದ. ಅವನ ಕಣ್ಣಲ್ಲೂ ಆತಂಕ ಎದ್ದು ಕಾಣುತ್ತಿತ್ತು. ತೋರಗೋಡದಂತೆ ನಟಿಸ್ತಿದ್ದ. ದೇವರು ದೊಡ್ಡವನು. ನಮ್ಮ ಅದೃಷ್ಟಕ್ಕೆ ಡ್ಯೂಟಿ ಡಾಕ್ಟರ್ ಬಂದು ನೋಡಿ ಪ್ರಥಮ ಚಿಕಿತ್ಸೆ ನೋಡಿ ನೀಡಿದರು. ಫೋನ್ ಮಾಡಿ ಡಾಕ್ಟರ್ ರಾಮ್ಪ್ರಸಾದರನ್ನು ಕರೆಸಿದರು. ಇವರು ನಮ್ಮ ಫ್ಯಾಮಿಲಿ ಡಾಕ್ಟರ್ ಕೂಡ.
ನೋಡುತ್ತಿದ್ದಂತೆ ಐಸಿಯುಗೆ ಶಿಫ್ಟ್ ಮಾಡಲಿಕ್ಕೆ ಹೇಳಿದ್ದು ನನ್ನ ಆತಂಕವನ್ನು ಮತ್ತಷ್ಟು ಹೆಚ್ಚಿಸಿತು. ನೀವು ಟ್ರೀಟ್ಮೆಂಟ್ ಶುರು ಮಾಡಿ ಡಾಕ್ಟ್ರೇ ಎಂದ ರಾಕೇಶ್. ಅಮ್ಮ ಅರೆಮುಚ್ಚಿದ ಕಣ್ಣುಗಳಿಂದ ನನ್ನನ್ನೇ ನೋಡ್ತಿದ್ಲು. ಅವಳ ಕೈ ಹಿಡಿದು ಕೂತಿದ್ದ ನನ್ನನ್ನು ಮೃದುವಾಗಿ ಒತ್ತಿದಳು ಅನಿಸಿತ್ತು. ಬಹುಶಃ ನನ್ನನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದಳು ಅನಿಸ್ತದೆ. ನನ್ನ ಭಯ ಇನ್ನೂ ಕಡಿಮೆಯಾಗಿರಲೇ ಇಲ್ಲ. ಅವಳಿಗೊಂದು ಇಂಜೆಕ್ಷನ್ ಕೊಟ್ಟ ಡಾಕ್ಟರ್, ಅವರು ರೆಸ್ಟ್ ಮಾಡಲಿ ಎಂದು ನನ್ನನ್ನು ರಾಕೇಶ್ನನ್ನು ಹೊರಗೆ ಕಾಯಲು ಹೇಳಿದರು. ಬಹಳಷ್ಟು ಬಾರಿ ಡಾಕ್ಟರ್ ನರ್ಸುಗಳು ಐಸಿಯುನಿಂದ ಒಳಗೆ ಹೊರಗೆ ಓಡಾಡುತ್ತಿದ್ದರು. ಅದೆಷ್ಟು ಹೊತ್ತು ನಾನು ರಾಕೇಶ್ನ ಎದೆಗೊರಗಿ ಕುಳಿತೇನೋ ಗೊತ್ತಿಲ್ಲ. ತಲೆಯನ್ನು ನೇವರಿಸುತ್ತಿದ್ದ ಅವನ ಮನದಲ್ಲೂ ಭಯ ನೋವು ಇತ್ತೆಂಬುದು ಎದೆಯ ಬಡಿತದ ಸದ್ದು ಒತ್ತಿ ಹೇಳುತ್ತಿತ್ತು. ಆಸ್ಪತ್ರೆಯ ಕಿಟಕಿಯಿಂದ ಸೂರ್ಯ ಆಗಲೇ ಇಣುಕುತ್ತಿದ್ದ. ಹತ್ತು ನಿಮಿಷದ ಹಿಂದೆ ಒಳ ಹೋಗಿದ್ದ ಡಾಕ್ಟರ್ ಹೊರಬಂದು, it's A minor attack, ಭಯಪಡುವ ಅವಶ್ಯಕತೆ ಇಲ್ಲ, ಈಗ ಆರಾಮವಾಗಿದ್ದಾರೆ, ನೀವು ಒಳಗೆ ಹೋಗಿ ನೋಡ್ಬೋದು, ಆದರೆ ಅವರಿಗೆ ಹೆಚ್ಚು ಡಿಸ್ಟರ್ಬ್ ಮಾಡಬೇಡಿ ಎಂದು ಹೇಳಿ ಹೋದರು. ನಾನು ರಾಕೇಶ್ ಮುಖಾಮುಖ ನೋಡಿಕೊಂಡೆವು. ಇಬ್ಬರ ಮುಖದಲ್ಲೂ ಇನ್ನೂ ಆತಂಕ ಮಾಸಿರಲಿಲ್ಲ. ಐಸಿಯು ಒಳಗೆ ಹೋದಾಗ ಅಮ್ಮ ಆಕ್ಸಿಜನ್ ಪೈಪ್ ಮೂಲಕ ಉಸಿರಾಡುತ್ತಿದ್ದಳು. ಡ್ರಿಪ್ಸ್ ಪಲ್ಸ್ ಚೆಕ್ಕಿಗೆ ಅಂತ ವೈರ್ಗಳನ್ನು ಹಾಕಿದ್ದರು. ಅಮ್ಮನನ್ನು ಈ ಸ್ಥಿತಿಯಲ್ಲಿ ನೋಡುತ್ತಿರುವುದು ಇದೇ ಮೊದಲು. ಕರಳು ಕಿವುಚಿದಂತೆನಿಸಿತು. ನಾನು ರಾಕೇಶ್ ಅಲ್ಲೇ ನಿಂತಿದ್ದೆವು. ನರ್ಸ್ ಬಂದು, ಪೇಷಂಟ್ ರೆಸ್ಟ್ ಮಾಡ್ತಿದ್ದಾರೆ, ಸಂಜೆ ಹೊತ್ತಿಗೆ ಪ್ರಜ್ಞೆ ಬರ್ತದೆ, ನೀವು ಹೊರಗೆ ಕಾಯ್ದರೆ ಚೆನ್ನ ಎಂದಳು. ಮೌನವಾಗಿ ನಾವಿಬ್ಬರು ಹೊರಬಂದೆವು. ರಾಕೇಶ್ ದೀಪಿಕಾ ಮತ್ತು ವರುಣ್ಗೆ ಫೋನ್ ಮಾಡಿ ಅಮ್ಮನ ಬಗ್ಗೆ ತಿಳಿಸಿದನು. ಅವರು ಗಾಬರಿಗೆ ಬಿದ್ದರು ಅನಿಸ್ತದೆ. ಹೆಚ್ಚು ಮಾತನಾಡಲಿಲ್ಲ. ನಾನೇನು ಶೂನ್ಯತೆಯಿಂದ ಹೊರಬಂದಿರಲೇ ಇಲ್ಲ. ರಾಕೇಶ್ಗೆ ಅರ್ಥವಾಯಿತು ಅನಿಸ್ತದೆ. ನನ್ನ ಭುಜ ಹಿಡಿದು, ಭಯಪಡಬೇಡ, ಅಮ್ಮ ಆರಾಮವಾಗ್ತಾರೆ, ಇನ್ನೆರಡು ದಿನದಲ್ಲಿ ಮೊದಲಿನಂತಾಗ್ತಾರೆ, ನಿನ್ನೊಟ್ಟಿಗೆ ನಾನಿದ್ದೇನೆ, ಇಬ್ಬರು ಕೂಡಿ ಈ ಸನ್ನಿವೇಶವನ್ನು ನಾವು ನಿಭಾಯಿಸಲೇಬೇಕು, ಸಮಾಧಾನ ಇರಲಿ ಎಂದು ಒಮ್ಮೆ ತಬ್ಬಿದ. ಮನದೊಳಗಿನ ದುಗುಡವೆಲ್ಲ ಕಣ್ಣೀರಾಗಿ ಹರಿಯಿತು. ಅದೆಷ್ಟು ಹೊತ್ತು ಅವನೆದೆಗೊರಗಿ ಕೂತಿದ್ದೆ. ಮೊಬೈಲ್ ರಿಂಗಾದಾಗ ಇಬ್ಬರು ಎಚ್ಚೆತ್ತೆವು. ದೀಪಿಕಾ ಫೋನ್ ಮಾಡಿದ್ಲು. ಅಮ್ಮನ ಬಗ್ಗೆ ವಿಚಾರಿಸಿದಳು. ನನ್ನ ವೀಸಾದಲ್ಲಿ ಸ್ವಲ್ಪ ಪ್ರಾಮ ಪ್ರಾಬ್ಲಮ್ ಇದೆ ಕಣೆ, ಈಗ ನಾನು ಬಂದರೆ ಹಿಂತಿರುಗಲು ತೊಂದರೆಯಾಗುವ ಸಂಭವವಿದೆ. ಎಲ್ಲ ಹೊಸ ರೂಲ್ಸ್, ಅಮೆರಿಕನ ಸ್ವರ್ಗ ಅಂದ್ಕೊಂಡು ಹೀಗೆ ಮಾಡ್ತಿದ್ದಾರೆ ಅನಿಸುತ್ತೆ. ಹಾಗೂ ನಿನಗೆ ಅಮ್ಮನ ನೋಡಿಕೊಳ್ಳಲು ಆಗೋದೇ ಇಲ್ಲ ಎಂದರೆ ನಾನು ಬರುವೆ ಎಂದು ಕಣ್ಣೀರಾದಳು. ಅಳ್ಬೇಡ, ಅಮ್ಮನಿಗೇನು ಆಗೋಲ್ಲ, ಡಾಕ್ಟರ್ ಅವಳು ಬೇಗ ಹುಷಾರಾಗುವಳೆಂದು ಹೇಳಿದ್ದಾರೆ, ನಾವಿದ್ದೇವಲ್ಲ, ನೋಡಿಕೊಳ್ತೇವೆ, ನೀನೇನು ಚಿಂತೆ ಮಾಡಬೇಡ ಎಂದು ಸಮಾಧಾನಿಸಿದೆ. ಅಷ್ಟು ಹೊತ್ತಿಗೆ ನರ್ಸ್ ಬಂದು ಡಾಕ್ಟರ್ನ ಭೇಟಿ ಮಾಡಿ ಎಂದು ಹೇಳಿ ಹೋದಳು. ಡಾಕ್ಟರ್ ರಾಮ್ ಪ್ರಸಾದ್ ನಗುಮುಖದಿಂದಲೇ ಅವರ ಕೋಣೆಯೊಳಗೆ ನಮ್ಮನ್ನು ಸ್ವಾಗತಿಸಿದರು. ಗೀತಮ್ಮ ನಮ್ಮ ಟ್ರೀಟ್ಮೆಂಟ್ಗೆ ಸರಿಯಾಗಿ ಪ್ರತಿಕ್ರಿಯಿಸುತ್ತಿದ್ದಾರೆ. ನಾಳೆ ನಾಡಿದ್ರಲ್ಲಿ ಡಿಸ್ಚಾರ್ಜ್ ಮಾಡುತ್ತೇವೆ. ಆದರೆ ಅವರನ್ನು ತುಂಬ ಕಾಳಜಿಯಿಂದ ನೋಡಿಕೊಳ್ಬೇಕು. ಸರಿಯಾದ ಸಮಯಕ್ಕೆ ಊಟ, ತಿಂಡಿ, ಮಾತ್ರೆ, ನಿದ್ರೆ ಎಲ್ಲದರ ಮೇಲೂ ನಿಗಾವಹಿಸಬೇಕು. ಇಲ್ಲದೆ ಹೋದರೆ ಮತ್ತೆ ಅಟ್ಯಾಕ್ ಆಗುವ ಸಾಧ್ಯತೆ ಹೆಚ್ಚು. ವಯಸ್ಸಾದ್ದರಿಂದ ದೇಹವು ಕೃಶವಾಗಿದೆ. ನಿನ್ನೆಯವರೆಗೆ ಇದ್ದ ಗೀತಮ್ಮಳೇ ಬೇರೆ, ಹಿಂದಿನಿಂದ ಇರುವವರೇ ಬೇರೆ ಅನ್ನುವಷ್ಟು ನಿಮ್ಮ ಪ್ರೀತಿ ಕಾಳಜಿಯ ಅವಶ್ಯಕತೆ ಇರುತ್ತದೆ ಎನ್ನುವುದು ನೆನಪಿರಲಿ ಎಂದು ಹೇಳಿ ನಮ್ಮನ್ನು ಬೀಳ್ಕೊಟ್ಟರು. ಆಸ್ಪತ್ರೆಯಲ್ಲಿ ಅಮ್ಮನೊಟ್ಟಿಗೆ ನಾನು ರಾಕೇಶ್ ಸರದಿಯಂತೆ ಇದ್ದೆವು. ನನ್ನದು ಬೆಳಗಿನ ಪಾಳಿಯಾದರೆ ಅವನದು ರಾತ್ರಿಯದು. ಹೇಗೋ ಆತಂಕದ ಆ ಮೂರು ದಿನಗಳು ಕಳೆದು ಅಮ್ಮನನ್ನು ಡಿಸ್ಚಾರ್ಜ್ ಮಾಡಿಕೊಂಡು ಬರುವ ಹೊತ್ತಿಗೆ ಮನಸ್ಸು ಸ್ವಲ್ಪ ನಿರಾಳವಾಗಿತ್ತು. ಒಂದು ವಾರ ರಜೆ ಹಾಕಿ ಅಮ್ಮನನ್ನು ಮಗುವಿನಂತೆ ನೋಡಿಕೊಂಡಿದ್ದು ಆಯಿತು. ಆದರೆ ಮುಂದೆ ಹಾಗೋ ಹೀಗೋ ಮ್ಯಾನೇಜರನ್ನು ಪುಸಲಾಯಿಸಿ ಒಂದು ತಿಂಗಳು ಮನೆಯಿಂದಲೇ ಕೆಲಸ ಮಾಡಿದ್ದಾಯಿತು. ನಿಜ ಹೇಳಬೇಕಂದ್ರೆ ಅಮ್ಮನಿಗೆ ಡಿಸ್ಟರ್ಬ್ ಆಗಬಾರ್ದೆಂದು ಪಕ್ಕದ ರೂಮಿನಲ್ಲಿ ಕೆಲಸ ಮಾಡುತ್ತಿದ್ದರೂ ನನ್ನ ಗಮನವೆಲ್ಲ ಅವಳ ರೂಮಿನತ್ತಲೇ ಇರುತ್ತದೆ. ಎಲ್ಲಿ ಮತ್ತೆ ಆ ದಿನದ ಪರಿಸ್ಥಿತಿಯೇ ಎದುರಾಗಿ ಬಿಡ್ತದೋ ಎನ್ನುವ ಭಯ ನನ್ನದು ಪ್ರತಿ ಐದು ನಿಮಿಷ ಹತ್ತು ನಿಮಿಷಕ್ಕೊಮ್ಮೆ ಅವಳನ್ನು ಬಂದು ನೋಡುವಂತೆ ಮಾಡುತ್ತದೆ. ಹಾಗೂ ಹೀಗೂ ಅವಳು ಸುಧಾರಿಸಿದಳು. ಈಗೀಗ ಮನೆ ತುಂಬ ನಿಧಾನವಾಗಿ ಗೋಡೆ ಹಿಡಿದುಕೊಂಡು ಓಡಾಡಿಕೊಂಡಿದ್ದಾಳೆ. ಆದರೆ ಮೊದಲಿನಂತೆ ಚಟುವಟಿಕೆಯಿಂದ ಅಲ್ಲ. ಹೀಗಿರುವಾಗ ಬಾತ್ರೂಮ್ನಲ್ಲಿ ಬಿದ್ದು ಮಂಡಿ ಚಿಪ್ಪಿಗೆ ನೋವು ಮಾಡಿಕೊಂಡದ್ದು ಆಯಿತು. ಅಮ್ಮ ಈಗ ಮಗುವಿನಂತೆ ಹೆಚ್ಚು ಹೊತ್ತು ಮಲಗಿರುತ್ತಾಳೆ. ಮಲಗಿರುವಾಗ ಆಗಾಗ ಮಲುಕುತ್ತಾಳೆ. ಪಾಪ ಅದೆಷ್ಟು ನೋವು ಅವಳಿಗೆ ಗೊತ್ತು. ಆದರೆ ಅವಳು ಯಾವುದನ್ನು ಹೆಚ್ಚು ಹೇಳಿಕೊಳ್ಳುವುದಿಲ್ಲ. ಈ ನಡುವೆ ಮ್ಯಾನೇಜರ್ ಮನೆಯಿಂದ ಕೆಲಸ ಮಾಡುವುದು ಎಫೆಕ್ಟಿವ್ ಆಗಿ ಇರೋಲ್ಲ, ಬೇಗ ಆಫೀಸ್ಗೆ ಬಂದು ಬಿಡು ಎಂದು ಒತ್ತಾಯ ಮಾಡುತ್ತಿದ್ದವರು ನಿನ್ನೆ ಫೋನ್ ಮಾಡಿ ಗಡುಸಾಗಿ ಬರುವ ಸೋಮವಾರದಿಂದ ಆಫೀಸ್ನಲ್ಲಿರಬೇಕು ಎಂದು ತಾಕೀತು ಮಾಡಿದ್ದಾರೆ. ಆದರೆ ಅಮ್ಮನನ್ನು ನೋಡಿದಾಗ ಇನ್ನೂ ನನ್ನಲ್ಲಿ ಅದೇನೋ ಆತಂಕ, ಭಯ. ರಾಕೇಶ್ ಮನೆಯಲ್ಲಿ ಒಬ್ಬ ಮೇಡ್ ಇಡೋಣ ಎಂದು ಆಗಲೇ ಸುಲೇಖದಲ್ಲಿ ಜಾಹೀರಾತು ನೀಡಿದ್ದಾನೆ. ಇವತ್ತು ಸಂಜೆ ಮತ್ತು ನಾಳೆ ಒಂದಿಬ್ಬರು ಬರುವವರಿದ್ದಾರೆ. ಅವರ ಹತ್ರ ಮಾತನಾಡಿ ನಿರ್ಧರಿಸಬೇಕಾಗಿದೆ. ಕಾಲಿಂಗ್ ಬೆಲ್ ಸದ್ದಾದಾಗ ಗಂಟೆ ಸಂಜೆ ಏಳು ದಾಟಿತ್ತು. ನೀಲ ಎನ್ನುವ ಒಬ್ಬ ಹೆಂಗಸು ಮೇಡ್ ಕೆಲಸಕ್ಕೆ ಬಂದಿದ್ದೀನಿ ಎಂದು ಹೇಳಿ ಒಳಬಂದಳು. ಅವಳೊಟ್ಟಿಗೆ ಮಾತನಾಡುತ್ತಾ ಈಗ ಏನು ಮಾಡಿಕೊಂಡಿರುವೆ ಎಂದು ಕೇಳಿದಾಗ, ಅಕ್ಕ ಇಲ್ಲಿಗೆ ಎರಡು ಕಿಲೋಮೀಟರ್ ದೂರದಲ್ಲಿ ಒಬ್ಬ ಲಾಯರ್ ಮನೆಯಲ್ಲಿ ಅವರ ಅಮ್ಮನನ್ನು ನೋಡಿಕೊಳ್ಳುತ್ತಿರುವೆ. ಅವರು ದಿನಾಲೂ ಒಂದೊಂದು ಟೈಮಿಗೆ ಮನೆಗೆ ಬರ್ತಾರೆ. ನನಗೂ ಎರಡು ಮಕ್ಕಳಿವೆ. ಸ್ವಲ್ಪ ಬೇಗನೆ ಮನೆ ಸೇರಬೇಕು. ಅದಕ್ಕೆ ಅಲ್ಲಿ ಬಿಟ್ಟು ನಿಮ್ಮಲ್ಲಿ ಸೇರಿಕೊಳ್ಳಬೇಕೆಂದಿದ್ದೇನೆ. ಅಷ್ಟು ಬಿಟ್ಟರೆ ನನ್ನ ತಕರಾರು ಏನೂ ಇಲ್ಲ ಎಂದೇಳಿದಳು. ಅವಳನ್ನು ಬೀಳ್ಕೊಟ್ಟ ಮೇಲೆ ಇವಳು ನನ್ನ ಆಫೀಸ್ನ ಒತ್ತಡಗಳಿಗೆ ಹೊಂದಿಕೊಳ್ಳುವವಳಲ್ಲ ಅನಿಸಿತ್ತು. ಮರುದಿನ ಇಬ್ಬರು ಬಂದರು. ಆದರೆ ಒಬ್ಬಳು ಸ್ವಲ್ಪ ಕೊಳಕು ಅನಿಸಿದರೆ ಮತ್ತೊಬ್ಬಳು ಈವ್ನಿಂಗ್ ಕಾಲೇಜ್ನಲ್ಲಿ ಓದುತ್ತಿರುವ ಹುಡುಗಿ. ಇಬ್ಬರೂ ಸರಿಹೊಂದುವುದಿಲ್ಲ ಅನಿಸಿತ್ತು. ನಾಳೆ ಆಫೀಸ್ಗೆ ಮತ್ತೆ ಸೇರಿಕೊಳ್ಳಲೇಬೇಕು. ಬೇಕಾದರೆ ನಾನು ನಾಲ್ಕು ದಿನ ರಜೆ ಹಾಕುವೆ. ನೀನು ಮತ್ತೆ ಕೆಲಸ ಶುರು ಮಾಡು. ಅಷ್ಟೊತ್ತಿಗೆ ಬೇರೆ ಯಾರಾದರೂ ಸಿಕ್ಕೇ ಸಿಗ್ತಾರೆ.
ಎಂದು ರಾಕೇಶ್ ಸಮಾಧಾನಪಡಿಸಿದ. ಹ್ಞೂ, ಅಂದು ರಾತ್ರಿ ಪೂರ ನಿದ್ರೆ ಹತ್ತಲಿಲ್ಲ. ಅತ್ತ ಇತ್ತ ಹೊರಳಾಡಿ ಎಷ್ಟು ಪ್ರಯತ್ನಿಸಿದರೂ ನಿಲ್ಲದ ಯೋಚನೆಗಳು. ನೀರು ಕುಡಿಯಲು ಎದ್ದ ರಾಕೇಶ್, ಏಕೆ ನಿದ್ದೆ ಬರಲಿಲ್ವೇ ಎಂದು ಕೇಳಿದ. ಯಾಕೋ ಉತ್ತರಿಸಬೇಕು ಅನಿಸಲಿಲ್ಲ. ಸುಮ್ಮನಿದ್ದೆ. ನನ್ನ ಬರಸೆಳೆದು ಅಪ್ಪಿ ಮಲಗಿದ. ಇಷ್ಟು ಹೊತ್ತು ಇದ್ದ ಕೋಲಾಹಲ ತಣ್ಣಗಾಗಿ ಮನಸ್ಸು ಒಂದು ನಿರ್ಣಯಕ್ಕೆ ಬಂದಿತ್ತು ಅನಿಸಿತು. ಬೆಳಿಗ್ಗೆ ಏಳುವಷ್ಟು ಹೊತ್ತಿಗೆ ಗಂಟೆ ಆಗಲೇ ಎಂಟು ದಾಟಿತ್ತು. ಎದ್ದು ಅಮ್ಮನ ಕೋಣೆಗೆ ಹೋದಾಗ ಅಮ್ಮ ಆಗಲೇ ಎದ್ದು ಕಿಟಕಿಯಾಚೆ ಇಣುಕುತ್ತಾ ಕುಳಿತಿದ್ದಳು. ಯಾಕೆ ಮೋನಿ, ನೀನಿನ್ನೂ ತಯಾರಾಗಲೇ ಇಲ್ಲ? ಬೇಗ ಹೊರಟರೆ ತಾನೇ ಬೇಗ ಬರಲು ಸಾಧ್ಯ. ಮೊದಲಿನಂತೆ ರಾತ್ರಿ ದೆವ್ವಗಳು ಓಡಾಡುವ ವೇಳೆಗೆ ಬರಬೇಡ್ವೆ? ಈ ಒಂದು ತಿಂಗಳು ನಿನಗೆ ಎಷ್ಟು ಅಡಿಕ್ಟ್ ಆಗಿಬಿಟ್ಟಿದ್ದೇನೆ ಎಂದರೆ, ಈಗ ನೀನು ಆಫೀಸ್ಗೆ ಹೋಗುತ್ತಿರುವುದನ್ನು ನೆನೆಯುತ್ತಾ ರಾತ್ರಿ ಪೂರ ನಿದ್ದೆನೇ ಬರಲಿಲ್ಲ. ಈ ಅಮ್ಮಂದಿರು ಮಗುವನ್ನು ಬಿಟ್ಟು ಆಫೀಸ್ಗೆ ಹೋಗುವಾಗ ಮಗುವಿನ ಮನಸ್ಥಿತಿ ಇರುತ್ತಲ್ಲ, ಹಾಗಾಗಿದೆ ಇವತ್ತು ನನ್ನ ಮನಸ್ಸು. ಅದೆಂತಹದೋ ಗಾಢ ಒಂಟಿತನ ಬಂದು ಬರಸೆಳೆಯುವುದು ಅನಿಸ್ತಿದೆ. ಅದಕ್ಕೆ ಸ್ವಲ್ಪ ಬೇಗ ಬರುವುದು ರೂಢಿಸಿಕೊ ಎಂದವಳು ಸ್ವಲ್ಪ ತಡೆದು, ಈ ಒಂದು ತಿಂಗಳಲ್ಲಿ ನನ್ನ ಅಮ್ಮ ಆಗಿಬಿಟ್ಟೆ ಕಣೆ ಎಂದಾಗ ಅವಳ ಕಣ್ಣುಗಳು ತುಂಬಿದ್ದನ್ನು ಗಮನಿಸಿದೆ. ಅವಳನ್ನು ಬಿಗಿಯಾಗಿ ತಬ್ಬಿ, ಹೌದೇನೆ ಗೀತಾ, ಅದಕ್ಕೆ ಈ ಬೇಬಿ ಸಿಟ್ಟಿಂಗ್ನ ನಾನೇ ಮುಂದುವರಿಸ್ತೀನಿ, ಏನಂತೀಯ ಎಂದು ಅವಳ ಕೆನ್ನೆ ಹಿಂಡುತ್ತಾ ಹಣೆಗೆ ಮುತ್ತಿಟ್ಟೆ. ಆಶ್ಚರ್ಯದಿಂದ ಅಮ್ಮ ನನ್ನ ಮುಖ ನೋಡಿದಳು. ಹೌದು ಮಾರಾಯ್ತಿ, ನಾನು ಚಿಕ್ಕವಳಿದ್ದಾಗ ನೀನು ಕೆಲಸ ಬಿಟ್ಟು ನನ್ನನ್ನು ನೋಡಿಕೊಳ್ಳಿಲ್ವಾ? ಹಾಗೆಯೇ ನಾನು ನಿನ್ನನ್ನು ನೋಡಿಕೊಳ್ತೀನಿ. ಆದರೆ ವ್ಯತ್ಯಾಸ ಒಂದೇ, ನೀನು ಎಳೆ ಕೂಸನ್ನು ನೋಡಿಕೊಂಡಿದ್ದೆ, ನಾನು ಎಳೆ ಮುದುಕಿಯನ್ನು ನೋಡಿಕೊಳ್ತಾ ಇದ್ದೀನಿ ಅಷ್ಟೇ ಎಂದು ಕಣ್ಣು ಹೊಡೆದೆ. ಇಬ್ಬರು ಜೋರಾಗಿ ನಕ್ಕೆವು. ಬಾಗಿಲಲ್ಲಿ ನಿಂತು ನಮ್ಮನ್ನು ನೋಡ್ತಿದ್ದ ರಾಕೇಶ್ ಕೂಡ ಮುಗುಳ್ನಗುತ್ತಿದ್ದ. ನಗು ನಮ್ಮೊಳಗೂ ಹೊರಗೂ ಪ್ರತಿಧ್ವನಿಸುತ್ತಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಈ ಕತೆ ಕೇಳಿದ್ದಕ್ಕಾಗಿ.